ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Shilpa's HomeDiary. ಇವತ್ತು ನಾನು ತೋರಿಸ್ತಾ ಇರೋ ಸಾಂಬಾರ್ ಪೌಡರ್ ಬಂದು ತುಂಬಾ ಸ್ಪೆಷಲಾಗಿ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಇದನ್ನು ಮನೇಲೇ ಮಾಡಿಕೊಂಡು ಹೊರಗಡೆ ತಂದಿರೋ ಸಾಂಬಾರ್ ಪೌಡರ್ಗಿಂತನೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಇದನ್ನು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ಆ್ಯಕ್ಚುಲಿ ಸಾಂಬಾರ್ ಪೌಡರ್ ಮಾಡೋಕ್ಕೆ ನನಗಂತೂ ಬರಲ್ಲ. ನಾನು ಯಾವಾಗಾದರೂ MTRದು ಸಾಂಬಾರ್ ಪೌಡರ್ ತೊಗೊಂಡು ಬಂದೇ ಸಾಂಬಾರು ಮಾಡ್ತಿದ್ದಿದ್ದು. ಆದರೆ ನನ್ನ ಫ್ರೆಂಡ್ ಬಿಂದು ಅಂತ ಅವರಮ್ಮ ಬೆಂಗಳೂರಿಗೆ ಬಂದಿದ್ದರಿಂದ ಅವರು ನನಗೆ ಸಾಂಬಾರ್ ಪೌಡರ್ ಮಾಡಿಕೊಡ್ತೀನಿ, ಎಲ್ಲ ಲಿಸ್ಟ್ ಬರೆದು ಕೊಡ್ತೀನಿ, ಎಲ್ಲ ಸಾಮಾನು ತೊಗೊಂಡು ಬಂದು ಸಾಂಬಾರ್ ಪೌಡರನ್ನು ಮನೇಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆದ್ದರಿಂದ ಇದು ದೊಡ್ಡೋರಿಂದ ಕಲಿಯೋಕ್ಕೆ ಒಂದು ಒಳ್ಳೆ ಅಪಾರ್ಚುನಿಟಿ ಅಂತ ಅಂದ್ಕೊಂಡು, ಸರಿ ಆಯಿತು, ನಾನೆಲ್ಲ ಸಾಮಾನು ತೊಗೊಂಡು ಬರ್ತೀನಿ, ನೀವು ಸಾಂಬಾರ್ ಪೌಡರ್ ಹೇಗೆ ಮಾಡೋದು ತೋರಿಸಿ ಅಂತ ಹೇಳಿದೆ. ಸೊ ಅವರು ಏನೇನು ಸಾಮಾನು ಬೇಕು, ಎಷ್ಟೆಷ್ಟು ಬೇಕು ಅಂತ ಎಲ್ಲ ಒಂದು ಲಿಸ್ಟ್ ಕೊಟ್ಟರು. ಆ ಲಿಸ್ಟನ್ನು ನಾನು ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಾನು ನಿಮಗೆ ಮೆನ್ಷನ್ ಮಾಡಿರ್ತೀನಿ, ನಿಮಗೂ ಕೂಡ ಒಂದು ಅಳತೆ ಗೊತ್ತಾಗುತ್ತೆ. ಸೊ ನಾನು ಲಿಸ್ಟಲ್ಲಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಬಂದೆ. ಇದಕ್ಕೆ ಸಾಕಷ್ಟು ಸಾಮಾನು ಬೇಕು. ಕೊತ್ತಂಬರಿ ಕಾಳು, ಜೀರಿಗೆ, ಮೆಣಸು, ಸಾಸಿವೆ, ಅರಿಶಿನ ಕೊಂಬು, ಚಕ್ಕೆ, ಲವಂಗ, ಹೆಸರುಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ ಮತ್ತು ಮಸಾಲ ಸಾಮಾನು ಕೂಡ ಬೇಕು. ಏಲಕ್ಕಿ, ಚಕ್ಕೆ, ಲವಂಗ, ಜಾಯಿಕಾಯಿ, ಉಪ್ಪು ಎಲ್ಲದನ್ನು. ಆದರೆ ಇದರಲ್ಲಿ ನಾವು ಖಾರನ ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ಖಾರ ಪುಡಿ ಸಪ್ರೇಟಾಗಿ ಮಾಡಿ ಇಟ್ಕೊಂಡ್ರೆ ಸಾಂಬಾರಿಗೆ ಈ ಸಾಂಬಾರ್ ಪೌಡರ್ ಮತ್ತು ಚಿಲ್ಲಿ ಪೌಡರ್ ಎರಡನ್ನು ಸಪ್ರೇಟ್ ಸಪ್ರೇಟಾಗಿ ನಾವು ಆ್ಯಡ್ ಮಾಡ್ಕೊಳ್ಬೋದು. ಈ ಸಾಂಬಾರ್ ಪೌಡರನ್ನು ಪಲ್ಯಗಳಿಗೂ ಹಾಕ್ಕೊಂಡು ಮಾಡ್ಕೋಬೋದು. ಇದು ಥೇಟ್ ಖಾನಾವಳಿಯಲ್ಲಿ ಮಾಡ್ತಾರಲ್ಲ ಆ ಥರ ಟೇಸ್ಟ್ ಬರುತ್ತೆ. ಖಾರಕ್ಕೆ ಒಬ್ರೊಬ್ರಿಗೆ ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಇಷ್ಟ, ಒಬ್ರೊಬ್ರಿಗೆ ಒಣ ಮೆಣಸಿನ್ಕಾಯಿ ಹಾಕಿದ್ರೆ ಇಷ್ಟ. ಆದ್ದರಿಂದ ಇದರಲ್ಲಿ ನಾವು ಖಾರನ ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ಆಪ್ಷನ್ ಆಗಿ ನಾವು ಖಾರ ಪುಡಿಯನ್ನು ಸೇರಿಸ್ಕೋಬೋದು, ಇಲ್ಲಾಂದರೆ ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಬೋದು. ಸೊ ಇಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ತಂದು ಒಂದ್ಸಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂತ, ಏನಾದರೂ ಕಸ ಎಲ್ಲ ಇದ್ದರೆ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂತ ಅವ್ರು ಬರೋದಕ್ಕಿಂತ ಮುಂಚೆ ಎಲ್ಲದನ್ನು ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅಂಗಡಿಯವರು ಮಾಡಿರೋ ಒಂದೇ ಎಡವಟ್ಟಂದರೆ, ನಾನು ಆ್ಯಕ್ಚುಲಿ ಬಂದು ಎಲ್ಲದು ಬೇಳೆ ಅಂದರೆ ಎಸ್ಪೆಷಲಿ ಬೇಳೆನ ಎಲ್ಲ 1/4 kg ಬರೆದಿದ್ದಿತ್ತು ಲಿಸ್ಟಲ್ಲಿ. ಆದರೆ ಅಂಗಡಿಯವರು ಏನು ಮಾಡಿದ್ದಾರೆ, ಎಲ್ಲದನ್ನು ಅರ್ಧ ಅರ್ಧ kg ಕೊಟ್ಬಿಟ್ಟಿದ್ದಾರೆ. ಸೊ ಒಂದು ಕರೆಕ್ಟಾಗಿ ಅಳತೆ ಇದ್ದರೆ ಚೆನ್ನಾಗಿ ಗೊತ್ತಾಗುತ್ತೆ ಅಲ್ವಾ ನನಗೂ. ಹಾಗಂತ ನಾನು ಇಲ್ಲಿ ಅರ್ಧ kg ಇರೋದನ್ನೆಲ್ಲ ಕರೆಕ್ಟಾಗಿ ಅಳತೆ ಮಾಡಿಕೊಂಡು ಇದನ್ನು 1/4 kg ಕವರಲ್ಲೇ ಹಾಕಿಬಿಟ್ಟು ಇನ್ನೂ 1/4 kg separate ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ.
ಸೊ ಇದನ್ನೆಲ್ಲ ಸಾಂಬಾರ್ ಪೌಡರ್ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆದ್ದರಿಂದ ಒಂದು ದಪ್ಪ ತಳ ಇರೋ ಪ್ಯಾನನ್ನೇ ಇದಕ್ಕೆ ಸೆಲೆಕ್ಟ್ ಮಾಡ್ಕೋಬೇಕು. ಯಾಕಂದರೆ ಒಂದೊಂದು ಐಟಮ್ ಬೇಗ ಸೀದೋಗ್ಬಿಡುತ್ತೆ. ಆದ್ದರಿಂದ ದಪ್ಪ ತಳ ಇರೋ ಒಂದು ಪ್ಯಾನನ್ನು ತೊಗೊಂಡು ಐಟಮ್ಸ್ನ ಒಂದೊಂದಾಗಿ, ಅಂದರೆ ಒಂದಾದಮೇಲೆ ಒಂದರಂತೆ ಫ್ರೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಆ್ಯಕ್ಚುಲಿ ಈ ಸಾಂಬಾರ್ ಪೌಡರಲ್ಲಿ ಜಾಸ್ತಿ ಬೇಕಾಗಿರೋದು ಕೊತ್ತಂಬರಿ ಕಾಳು ಮತ್ತು ಅರಿಶಿನ ಕೊಂಬು. ಸೊ ಫಸ್ಟಿಗೆ ಕೊತ್ತಂಬರಿ ಕಾಳನ್ನೇ ಹುರ್ಕೊಂಡು ಬಿಡ್ತಾ ಇದ್ದೀವಿ. ನಮ್ಮ ಅತ್ತೆ ಕೂಡ ಇದ್ದಿದ್ದರಿಂದ ನಮಗೆ ಈ ಸಾಂಬಾರ್ ಪೌಡರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಯಿತು. ಅರಿಶಿನ ಕೊಂಬು ದೊಡ್ಡ ದೊಡ್ಡದಾಗಿರೋದ್ರಿಂದ ಇದು ಚೆನ್ನಾಗಿ ಫ್ರೈ ಆಗಬೇಕು ಅಂದರೆ ಈ ಥರ ಕುಟ್ಟಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ಒಂದು ಸಲ ಕುಟ್ಟಿ ಚಿಕ್ಕ ಚಿಕ್ಕದಾಗಿ ಪೀಸಸ್ ಆದಮೇಲೆ ಇದನ್ನು ಫ್ರೈ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇಲ್ಲಿ ಮಸಾಲೆ ಸಾಮಾನು ಕೂಡ ತೊಗೊಂಡಿದ್ದೀವಿ. ಜೀರಿಗೆ, ಶಾಜೀರಿಗೆ, ಏಲಕ್ಕಿ, ಲವಂಗ ಮತ್ತು ಮರಾಠಿ ಮೊಗ್ಗು ಇದನ್ನೆಲ್ಲ ತೊಗೊಂಡಿದ್ದೀವಿ. ಇಲ್ಲಿ ಸ್ವಲ್ಪ ಕರಿಮೆಣಸನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ನಾನು ಕೊಡೋ ಲಿಸ್ಟಲ್ಲಿರೋ ಎಲ್ಲ ಸಾಮಾನನ್ನು ಯೂಸ್ ಮಾಡಿಕೊಂಡು ನಾವು ಆಲ್ಮೋಸ್ಟ್ 2 kg ಆಗೋಷ್ಟು ಸಾಂಬಾರ್ ಪೌಡರ್ನ ರೆಡಿ ಮಾಡ್ಕೊಳ್ಬೋದು. ಈ 2 kg sambar powder ಬಂದು ಇಡೀ ವರ್ಷಕ್ಕೆ ಸಾಕು. ಇದನ್ನು ನಾನು ಮಾಡ್ಕೊಂಡಿದ್ದಲ್ಲದೆ ಇದು ನನ್ನ ಅಮ್ಮನಿಗೆ, ನಮ್ಮ ಅತ್ತೆಗೆ, ನನ್ನ ನಾದಿನಿಗೆ, ನನ್ನ ತಂಗಿಗೆ ಎಲ್ಲರಿಗೂ ಕೂಡ ಒಂದೊಂದು ಪ್ಯಾಕೆಟ್ ಮಾಡಿಬಿಟ್ಟು ಕೊಟ್ಬಿಟ್ಟಿದ್ದೀನಿ. ಎಲ್ಲ ಐಟಮ್ಸ್ನ ಒಂದೊಂದಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಹೋಗಬೇಕು.
ಇದೆಲ್ಲ ಐಟಮ್ಸ್ ಫ್ರೈ ಆದಮೇಲೆ ಇಲ್ಲಿ ಅಕ್ಕಿಯನ್ನು ಕೂಡ ಫ್ರೈ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಮೋಸ್ಟ್ಲಿ ನನಗೆ ಅನಿಸೋ ಪ್ರಕಾರ ಅಕ್ಕಿಯನ್ನು ಯಾಕೆ ಆ್ಯಡ್ ಮಾಡ್ತೀವಿ ಅಂದರೆ ಅದರಲ್ಲಿ ಏನಾದರೂ ಮಾಯಿಶ್ಚರ್ ಕಂಟೆಂಟ್ ಇದ್ದರೆ ಇದು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಆದ್ದರಿಂದ ಅಕ್ಕಿಯನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಜಾಯಿಕಾಯಿ, ಸ್ವಲ್ಪ ಹಿಂಗು ಎಲ್ಲದನ್ನೂ ಫ್ರೈ ಮಾಡಿಕೊಂಡೇ ಹಾಕ್ಕೊಳ್ಬೇಕು. ಈ ಸಾಂಬಾರ್ ಪೌಡರ್ ಒಂದು ವರ್ಷ ಇಟ್ಟರೂ ಏನೂ ಆಗಬಾರ್ದು, ಯಾವ ವಾಸನೆನೂ ಬರಬಾರ್ದು ಅಂದರೆ ಒಂದು ಟಿಪ್ ಅಂದರೆ ಈ ಥರ 2 ಕಪ್ ಕಲ್ಲುಪ್ಪನ್ನು ಕೂಡ ಫ್ರೈ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಇದು ವರ್ಷ ಪೂರ್ತಿ ಏನೂ ಆಗೋದಿಲ್ಲ. ಇವಾಗ ಕೊನೆಯದಾಗಿ ಅರಿಶಿನ ಕೊಂಬನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಅರಿಶಿನ ಕೊಂಬು ಸ್ವಲ್ಪ ಗಟ್ಟಿ ಇರೋದ್ರಿಂದ ಸ್ವಲ್ಪ ಫ್ರೈ ಆಗೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿನೇ ತಗೊಳುತ್ತೆ. ಆದರೆ ಕೆಳಗಡೆ ಪೌಡರ್ ಬಂದು ಸ್ವಲ್ಪ ಬೇಗ ಪ್ಯಾನ್ಗೆ ಹತ್ಕೊಳ್ಳೋದ್ರಿಂದ ಈ ಥರ ಕೈ ಆಡಿಸ್ತಾನೆ ಇರಬೇಕು. ಈ ಸಾಂಬಾರ್ ಪೌಡರ್ಗೆ ಎಲ್ಲ ತಯಾರಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅರ್ಧ ದಿನಾನೇ ಕಳೆದೋಯ್ತು ಅಂತ ಹೇಳ್ಬೋದು. ಇವಾಗ ಎಲ್ಲದನ್ನು ಫ್ರೈ ಮಾಡ್ಕೊಂಡಾಯ್ತು. ಇನ್ನೇನು ಮಿಲ್ಗೆ ಹೋಗ್ಬಿಟ್ಟು ಪುಡಿ ಮಾಡಿಸ್ಕೊಂಬರ್ಬೇಕಷ್ಟೆ. ನೋಡಿ, ಈ ಥರ ಮಿಲ್ಲಲ್ಲಿ ಪೌಡರ್ ಮಾಡಿಕೊಡ್ತಿದ್ದಾರೆ. ಸಾಂಬಾರ್ ಪೌಡರ್ ಕಲರ್ ನೋಡಿ, ಇದಕ್ಕೆ ಇನ್ನೂ ಅರಿಶಿನ ಕೊಂಬನ್ನು ಆ್ಯಡ್ ಮಾಡಿಲ್ಲ, ಅದಕ್ಕೆ ಸ್ವಲ್ಪ ಲೈಟ್ ಕಲರ್ ಇದೆ. ಇವಾಗ ಅರಿಶಿನ ಕೊಂಬನ್ನೆಲ್ಲ ಆ್ಯಡ್ ಮಾಡಿದ್ಮೇಲೆ ಸಾಂಬಾರ್ ಪೌಡರ್ ಕಲರ್ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು. ಈ ಸಾಂಬಾರ್ ಪೌಡರ್ ಮಾಡಿಸಿದ್ಮೇಲೆ 2 ದಿನ ಮನೆ ತುಂಬ ಬರೀ ಸಾಂಬಾರ್ ಪೌಡರ್ದೇ ಘಮ ಘಮ ಅಂತಿತ್ತು. ನೋಡಿ, ಇದು ಫೈನಲ್ ಆಗಿ ಬಂದಿರೋ ಕಲರ್ ಎಷ್ಟು ಸೂಪರ್ ಆಗಿದೆ ಅಲ್ವಾ? ನ್ಯಾಚುರಲ್ ಕಲರ್, ಅರಿಶಿನ ಕೊಂಬು ಹಾಕಿರೋದ್ರಿಂದ ಈ ಕಲರ್ ಬಂದಿರೋದು. ಸೊ ಮಿಲ್ಲಲ್ಲಿ ಹಾಕಿಸಿದಾಗ ಅದು ಫುಲ್ ಬಿಸಿ ಇದ್ದಿದ್ದರಿಂದ ಬೇಗ ಕೆಡಬಾರ್ದು ಅಂದರೆ ಈ ಥರ ಒಂದು 2 ಪಾತ್ರೆಗೆ ನಾನು ಡಿವೈಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಆರಿದ ಮೇಲೆ ಒಂದು ಜರಡಿ ತಗೊಂಡು ಅದನ್ನು ಚೆನ್ನಾಗಿ ಸ್ಟ್ರೇನ್ ಮಾಡಿಕೊಂಡು ಆಮೇಲೆ ಇದನ್ನು ಸ್ಟೋರ್ ಮಾಡ್ಕೊಳ್ಬೇಕು. ಇವಾಗ ಒಂದು ಪೇಪರ್ ಮೇಲೆ ನಾನು ಸ್ವಲ್ಪ ಸ್ವಲ್ಪ ಸಾಂಬಾರ್ ಪೌಡರ್ ತೊಗೊಂಡು ಸ್ಟ್ರೇನ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಪೂರ್ತಿ ಸಾಂಬಾರ್ ಪೌಡರನ್ನು ಸ್ಟ್ರೇನ್ ಮಾಡಿಕೊಂಡು ಪೂರ್ತಿ ತಣ್ಣಗಾದ ಮೇಲೆ ಏರ್ ಟೈಟ್ ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ನೀವು ಒಂದು ವರ್ಷ ಅಲ್ಲ 1.5 ವರ್ಷ ಇಟ್ಟರೂ ಈ ಸಾಂಬಾರ್ ಪೌಡರ್ ಹಾಳಾಗೋದಿಲ್ಲ.
ಪ್ರತಿ ಸಲ ಪ್ರಿಸರ್ವೇಟಿವ್ಸ್ ಹಾಕಿರೋ ಸಾಂಬಾರ್ ಪೌಡರನ್ನು ಹೊರಗಡೆಯಿಂದ ತೊಗೊಂಡು ಬಂದು ಸಾಂಬಾರ್ ಮಾಡ್ಕೊಳ್ಳೋದ್ರ ಬದಲಾಗಿ ಒಂದು ದಿನದ ಎಫರ್ಟ್ಸ್, ಒಂದು ದಿನಕ್ಕೆ ಈ ಥರ ಸಾಂಬಾರ್ ಪೌಡರ್ ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ಮತ್ತು ಎಲ್ಲರೂ ಒಟ್ಟಿಗೆ ಸೇರಿ ಬೇಕಾದರೂ ಮಾಡಿಕೊಂಡು ಆಮೇಲೆ ಎಲ್ಲರೂ ಡಿವೈಡ್ ಮಾಡ್ಕೊಳ್ಬೋದು. ಸೊ ಈ ಸಾಂಬಾರ್ ಪೌಡರ್ ಮಾಡಿಕೊಂಡು ಏನೇನೆಲ್ಲ ರೆಸಿಪೀಸ್ ಮಾಡ್ತೀನಿ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.